Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋ ಗುಲಾಬಿ ಗಿಡದ ಬಗ್ಗೆ. ಗುಲಾಬಿ ಗಿಡದಲ್ಲಿ ಕೆಲವೊಂದು ಇಶ್ಯೂಸ್ ಕಾಣಿಸ್ತಾ ಇದೆ. ಅದೇನು ಅಂತಂದರೆ, ಮೊಗ್ಗುಗಳು ಬರ್ತಾ ಇರಬೇಕಾದ್ರೇ ಡ್ರೈ ಆಗಿ ಉದುರೋಗುತ್ತೆ, ಅಂತಂದರೆ ಕಪ್ಪಾಗುತ್ತೆ. ಹೊಸ ಚಿಗುರು ಬರುತ್ತೆ, ಅದು ಸ್ವಲ್ಪ ಮೇಲ್ಗಡೆ ಬಂದ ತಕ್ಷಣ ಅದರ ಟಿಪ್ ಅಂತಂದರೆ ಮೇಲಿನ ತುದಿ ಏನಾಗುತ್ತೆ, ಕಪ್ಪಾಗಿ ಒಣಗೋಗ್ಬಿಡುತ್ತೆ. ಈ ರೀತಿ ಇದ್ದಾಗ ಗಿಡಗಳನ್ನು ಯಾವ ರೀತಿ ನಾವು ಕಾಪಾಡ್ಕೊಳ್ಬೇಕು, ಅದು ಅಲ್ಲೇ ಕಪ್ಪಾಗದೆ ಒಣಗದೇನೆ ಅದು ಮನ್ ಮುಂದೆ ಬಂದು ಮೊಗ್ಗಾಗಿ ಮತ್ತೆ ಅದು ಅರಳಬೇಕು ಅನ್ನೋದಾದರೆ ನಾವು ಏನು ಮಾಡಬೇಕು, ಈ ಎಲ್ಲ ವಿಷಯಗಳ ಬಗ್ಗೆ ನಾನು ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಒಂದು ಹೋಮ್ ಮೇಡ್ ಲಿಕ್ವಿಡ್ ಫರ್ಟಿಲೈಸರ್ ಬಗ್ಗೆನೂ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಲಿಕ್ವಿಡ್ ಫರ್ಟಿಲೈಸರ್ ಅನ್ನೋದಕ್ಕಿಂತ ಗಿಡಗಳಲ್ಲಿ ಮೊಗ್ಗುಗಳು ಅರಳೋದಕ್ಕೆ ಇದು ಒಂದು ರೀತಿ ಪ್ರೋತ್ಸಾಹ ಕೊಡುತ್ತೆ ಅಂತಂದ್ರೂ ತಪ್ಪಾಗಲ್ಲ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗುಲಾಬಿ ಗಿಡ ಒಂದು ಸೆನ್ಸಿಟಿವ್ ಪ್ಲಾಂಟ್. ಇದರ ಒಂದು ಅವಶ್ಯಕತೆಗಳೇ ತುಂಬ. ಅದು ಯಾವುದು ಅಂತಂದರೆ, ಇದಕ್ಕೆ ಮೇಲಿನ ಮೇಲೆ ಫರ್ಟಿಲೈಸರ್ ಹಾಕಬೇಕು, ಇದನ್ನು ತುಂಬ ಕಾಳಜಿ ವಹಿಸಬೇಕು, ಇದನ್ನು ಮೇಲಿನ ಮೇಲೆ ಇದ್ರ ಮೇಲೆ ಕಣ್ಣಾಡಿಸ್ತಾ ಇರಬೇಕು. ಅಂದರೆ ಮಾತ್ರ ಇದು ತುಂಬ ಖುಷಿಯಾಗಿರುತ್ತೆ. ಇಲ್ಲ ಅಂತಂದರೆ ಇದೇನು ಮಾಡುತ್ತೆ, ಮುನಿಸ್ಕೊಂಡು ಬಿಡುತ್ತೆ. ನೀವು ನನ್ನ ಚೆನ್ನಾಗಿ ಕೇರ್ ಮಾಡ್ತಾ ಇಲ್ಲ, ನನಗೆ ಫರ್ಟಿಲೈಸರ್ ಕೊಡ್ತಾ ಇಲ್ಲ, ನಾನು ನಿಮಗೆ ಹೂಗಳನ್ನೇ ಕೊಡಲ್ಲ ಅನ್ನೋವಂಥ ರೀತಿ ಇದು ಮುನಿಸ್ಕೊಂಡು ಬಿಡುತ್ತೆ. ಹೀಗಿರುವಾಗ ನಾವು ಏನು ಮಾಡಬೇಕು, ಇದರ ಡೆಡ್ ಬ್ರಾಂಚಸನ್ನು ಮೇಲಿನ ಮೇಲೆ ಪ್ರೂನ್ ಮಾಡ್ತಾ ಇರಬೇಕು. ಇದರ ಎಲೆಗಳ ಮೇಲೆ ಏನಾದರೂ ಫಂಗಸ್ ಇದ್ದರೆ ಅದನ್ನು ಮೇಲಿನ ಮೇಲೆ ರಿಮೂವ್ ಮಾಡ್ತಾ ಇರಬೇಕು. ಕಪ್ಪು ಡಾಟ್ಸ್ ಆಗ್ತಾಯಿದ್ರೆ, ಚುಕ್ಕೆಗಳು ಬರ್ತಾಯಿದ್ರೆ ಅದನ್ನು ಚೆನ್ನಾಗಿ ತೆಗೆದು ಹಾಕ್ತಾ ಇರಬೇಕು. ಇದರಿಂದ ಗಿಡ ಸ್ವಲ್ಪ ಕಳೆಯನ್ನು ಪಡ್ಕೊಳ್ಳುತ್ತೆ, ಗಿಡ ನೋಡೋದಕ್ಕೂ ಸುಂದರವಾಗಿ ಕಾಣಿಸುತ್ತೆ. ಇದರ ಮೇಲೆ ಮತ್ತೇನಾದರೂ ಪೆಸ್ಟ್ ಅಟ್ಯಾಕ್ ಆಗ್ತಾಯಿದ್ರೆ ಅದನ್ನು ಕೂಡ ನಾವು ಈಸಿಯಾಗಿ ತಿಳ್ಕೊಳ್ಬೋದು. ಇನ್ನೊಂದೇನು ಅಂತಂದರೆ ಪ್ರೂನಿಂಗ್. ಪ್ರೂನಿಂಗ್ ಮಾಡಬೇಕಾದ್ರೆ ಕೆಲವೊಂದು ಟಿಪ್ಸನ್ನು ಕೂಡ ನಾವಿಲ್ಲಿ ಫಾಲೋ ಮಾಡಬೇಕಾಗತ್ತೆ. ಅದೇನು ಅಂತಂದರೆ, ಹೂವು ಬಂದ ತಕ್ಷಣ ಆ ಹೂವಿನ ಕೆಳಗಡೆ ಮೂರು ಎಲೆಗಳಿರುತ್ತೆ. ಆ ಹೂವಿನ ಕೆಳಗಡೆ ಏನಿರುತ್ತೆ, ಮೂರು ಎಲೆಗಳ ಒಂದು ಬ್ರಾಂಚ್ ಇರುತ್ತೆ. ಆ ಎಲೆಗಳ ಮೇಲೇ ಹೂ ಬರೋದು. ಈ ಮೂರು ಎಲೆಗಳ ಮೇಲೆ ಹೂ ಬಂದ ನಂತರ ಆ ಹೂವನ್ನು ನಾವು ತೆಗಿತೀವಿ. ಎಲ್ಲಿಂದ ತೆಗಿತೀವಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಕಡ್ಡಿಯನ್ನು ಬಿಟ್ಟು ರಿಮೂವ್ ಮಾಡಿಬಿಡ್ತೀವಿ. ಈ ರೀತಿ ಇದ್ದಾಗ ನೋಡಿ, ಇಲ್ಲಿ ನಾನು ಕೂಡ ಅದೇ ರೀತಿ ಹೂವನ್ನು ಕಿತ್ತು ತೆಗೆದಾಗ ಇಲ್ಲಿ ಮೂರು ಎಲೆಗಳ ಎರಡು ಒಂದು ಕಲೆಕ್ಷನ್ ಇದೆ. ಇಲ್ಲಿ ನಾವು ಹೂವನ್ನು ತೆಗೆದ ನಂತರ ಅಲ್ಲಿ ಯಾವುದೇ ರೀತಿ ಮತ್ತೆ ಹೂ ಬರಲ್ಲ. ಯಾಕಂತಂದರೆ ಐದು ಎಲೆಗಳ ಮೇಲೆ ಮೂರು ಎಲೆಗಳ ಕೆಳಗಡೆ ಅದರ ಗ್ರೋತ್ ಹಾರ್ಮೋನ್ ಇರುತ್ತೆ. ಈ ರೀತಿ ಇರಬೇಕಾದ್ರೆ ನಾವು ಏನು ಮಾಡಬೇಕು, ಐದು ಎಲೆಗಳ ನೋಡೇನಿರುತ್ತಲ್ಲ ಅಲ್ಲಿಂದ ಗಿಡವ ಹೂವನ್ನು ಕಿತ್ತು ತೆಗಿಬೇಕು. ನೋಡಿ, ಇಲ್ಲಿ ಒಂದು ನಿಮಗೆ ಗ್ರೋತ್ ಹಾರ್ಮೋನ್ ಕಾಣಿಸ್ತಾ ಇದೆ. ಇಲ್ಲಿ ಮತ್ತೆ ಮೂರು ಎಲೆ ಇದೆ. ಇದು ಅಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಗ್ರೋ ಆಗಲ್ಲ. ಅದರ ಕೆಳಗಡೆನೇ ಒಂದು ಸ್ವಲ್ಪ ಏನಿದೆ ಅಂತಂದರೆ ನೋಡಿ, ಇಲ್ಲೊಂದು ಟಿಪ್ ಕಾಣಿಸ್ತಾ ಇದೆ, ಇದು ತುಂಬ ಹೆಲ್ದಿಯಾಗಿ ಬರ್ತಾ ಇದೆ. ಇದೇನಾಗುತ್ತೆ ಅಂತಂದರೆ, ನಾವು ಇಲ್ಲಿ ಮೊದಲನೇ ಮಿಸ್ಟೇಕ್ ಮಾಡೋದು, ಎಲ್ಲಿ ನಮ್ಗೆ ಎಷ್ಟು ಹೂ ಬೇಕೋ ಅಷ್ಟೇ ನಾವು ಕಟ್ ಮಾಡಿ ತೆಗೆದುಬಿಡ್ತೀವಿ. ಆದರೆ ಅಲ್ಲಿ ಮೂರು ಎಲೆಗಳಿದ್ದರೆ ಅಲ್ಲಿ ಬರುವ ಚಿಗುರೇನೋ ಬರುತ್ತೆ, ಆದರೆ ಅದು ಮುಂದೆ ಹೆಲ್ದಿಯಾಗಿ ಬೆಳೆಯಲ್ಲ. ಯಾಕಂತಂದರೆ ಅಲ್ಲಿ ಗ್ರೋತ್ ಹಾರ್ಮೋನ್ ಅಷ್ಟೊಂದು ಸ್ಟ್ರಾಂಗ್ ಆಗಿರಲ್ಲ. ನೋಡಿ, ಐದು ಎಲೆಗಳ ನಂತರ ಇರುವಂಥ ಒಂದು ಚಿಗುರು ಎಷ್ಟು ಹೆಲ್ದಿಯಾಗಿದೆ. ಆವಾಗಲೇ ನಾನು ತೋರಿಸಿದ್ನಲ್ಲ, ಮೂರು ಎಲೆಗಳ ನಂತರ ಅಲ್ಲಿರುವಂಥ ಒಂದು ಗ್ರೋತ್ ಏನಾಗಿದೆ, ಸ್ವಲ್ಪ ತೆಳುವಾಗಿದೆ, ಅಂದರೆ ಅದು ಮುಂದೆ ಬಂದು ಒಣಗಿ ಹೋಗ್ಬಿಡತ್ತೆ, ಅದು ಹೂವಾಗಿ ಕನ್ವರ್ಟ್ ಆಗಲ್ಲ. ಹೀಗಿರುವಾಗ ನಾವಿಲ್ಲಿ ಕೆಲವೊಂದು ಪಾಯಿಂಟ್ಸನ್ನು ಗಮನದಲ್ಲಿಟ್ಕೊಳ್ಬೇಕು. ಯಾವುದೇ ಹೂವನ್ನು ನೀವು, ಅಂದರೆ ಗುಲಾಬಿ ಹೂ, ಮುಖ್ಯವಾಗಿ ಗುಲಾಬಿ ಹೂವನ್ನು ಕಟ್ ಮಾಡಬೇಕಾದ್ರೆ ಮೂರು ಎಲೆಗಳ ತೆಳ ಕೆಳಗಡೆ ಐದು ಎಲೆಗಳ ಮೇಲೆ ಜಸ್ಟ್ ಒಂದು ಅರ್ಧ ಇಂಚಿನಷ್ಟು ನೋಡನ್ನು ಬಿಟ್ಟು ನೀವು ಅಲ್ಲಿ ಕಟ್ ಮಾಡಿದ್ರೆ ಅಲ್ಲಿ ಬರುವಂಥ ಹೂ ದೊಡ್ಡದಾಗೂ ಬರುತ್ತೆ, ಮುಂದೆ ಅದು ಬ್ಲೈಂಡ್ ಶೂಟಲ್ಲಿ ಕನ್ವರ್ಟ್ ಆಗಲ್ಲ, ಹಾಗೂ ಹೂವಿನ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಯಾಕಂತಂದರೆ ಅಲ್ಲಿ ಗ್ರೋತ್ ಹಾರ್ಮೋನ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇನ್ನೊಂದು ಪಾಯಿಂಟ್, ನಾವು ನರ್ಸರಿಯಿಂದ ತಂದ ತಕ್ಷಣ ಹೂಗಳನ್ನು ನೋಡೋದಕ್ಕೆ ಸುಂದರವಾಗಿ ಕಾಣಿಸ್ತಾ ಇದೆ ಅಂತ ಗಿಡಗಳಲ್ಲಿ ಹಾಗೆ ಬಿಟ್ಬಿಡ್ತೀವಿ. ಇದು ಮುಖ್ಯವಾಗಿ ಮಾಡುವಂಥ ತಪ್ಪು. ನಾವೇನು ಮಾಡಬೇಕು, ಗಿಡಗಳನ್ನು ತಂದ ನಂತರ ಒಂದು ಎರಡು ಮೂರು ದಿನ, ಒಂದು ವಾರ ಅದು ಗಿಡ ಮ ನಮ್ಮ ಮನೆಗೆ ಸೆಟ್ ಆಯಿತು ಅಂತಂದರೆ ಅದನ್ನು ರೀಪಾಟ್ ಮಾಡಬೇಕು. ರೀಪಾಟ್ ಮಾಡಿದ ನಂತರ ಒಂದು ಎರಡು ಮೂರು ದಿನ ಅದನ್ನು ಗಮನಿಸಬೇಕು. ಅದರಲ್ಲಿ ಯಾವುದೇ ರೀತಿ ನೆಗೆಟಿವ್ ಚೇಂಜಸ್ ಆಗಲಿಲ್ಲ ಅಂತಂದರೆ, ಅದರಲ್ಲಿ ಚೆನ್ನಾಗಿ ನಿಮಗೆ ಪಾಸಿಟಿವ್ ಒಂದು ಗ್ರೋತ್ ಕಾಣಿಸ್ತಾ ಇದೆ, ಎಲೆಗಳು ಯಾವ ರೀತಿ ಇತ್ತೋ ಅದೇ ರೀತಿ ಇದೆ ಅಂದಾಗ ಅದರಲ್ಲಿರುವಂಥ ಎಲ್ಲ ಹೂಗಳನ್ನು ಕಟ್ ಮಾಡಿ ತೆಗೆದುಬಿಡಿ. ಇದರಿಂದ ಏನಾಗುತ್ತೆ ಅಂತಂದರೆ ಗಿಡ ಆಲ್ರೆಡಿ ಸ್ಟ್ರೆಸ್ಸಲ್ಲಿರುತ್ತೆ. ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ, ಒಂದು ಪಾಟಿಂದ ಇನ್ನೊಂದು ಪಾಟಿಗೆ ಶಿಫ್ಟ್ ಮಾಡಿರ್ತೀವಿ. ಮಣ್ಣು ಕ್ಲೈಮ್ ಕ್ಲೈಮೇಟ್ ಆಗಿರ್ಬೋದು, ಅದರಲ್ಲಿರುವಂಥ ಫರ್ಟಿಲೈಸರ್ ಎಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ. ಹೀಗಿರುವಾಗ ನಾವೇನು ಮಾಡಬೇಕು, ಅದರಲ್ಲಿರುವಂಥ ಹೂಗಳನ್ನು ಕಟ್ ಮಾಡಿ ತೆಗೆದ ನಂತರ ಅದರ ಒಂದು ಸ್ಟ್ರೆಸ್ ಏನಾಗುತ್ತೆ, ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ಇದು ನಾನು ಕಟಿಂಗ್ನಿಂದ ಬೆಳೆಸಿರುವಂಥ ಹೈಬ್ರಿಡ್ ಗುಲಾಬಿ ಗಿಡ. ಇದು ಕೂಡ ನಾನು ಅದೇ ರೀತಿ ಟಿಪ್ಪನ್ನು ಫಾಲೋ ಮಾಡಿ ಪ್ರೂನಿಂಗ್ ಮಾಡಿದ್ದೀನಿ. ನೋಡಿ, ಎರಡೆರಡು ಬ್ರಾಂಚಸ್ ಬಂದಿದೆ. ಒಂದು ಕಡೆ ಕಟ್ ಮಾಡಿದ ನಂತರ ಆ ಒಂದು ಕಟಿಂಗ್ನ ಪಕ್ಕದಲ್ಲಿ ಎರಡು ಬ್ರಾಂಚಸ್ ಬಂದಿದೆ. ಆ ಎರಡೂ ಬ್ರಾಂಚಸ್ ಹೆಲ್ದಿಯಾಗಿದೆ. ಅಷ್ಟೇ ಅಲ್ಲ, ಅದರಲ್ಲಿ ಮೊಗ್ಗು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಹೂ ಅರಳಿದ ನಂತರ ಕೂಡ ನಾನು ನಿಮಗೆ ಮುಂದೆ ಒಂದು ಶಾರ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ಟಿಪ್, ಐದು ಎಲೆಗಳ ಜಸ್ಟ್ ಮೇಲೆ ಕಟ್ ಮಾಡಿದ್ದೆ, ಅಲ್ಲಿ ಎರಡು ಬ್ರಾಂಚಸ್ ಬರ್ತಾ ಇದೆ. ಇದು ಮುಂದೆ ಹೋಗಿ ಏನಾಗುತ್ತೆ, ಖಂಡಿತ ಇದರಲ್ಲಿ ಮೊಗ್ಗು ಆಗೇ ಆಗುತ್ತೆ. ಆದರೆ ನೀವು ಮೂರು ಎಲೆಗಳ ಹತ್ರನೇ ಕಟ್ ಮಾಡಿದ್ರಿ ಅಂತಂದರೆ ಅಲ್ಲಿ ಯಾವುದೇ ರೀತಿ ಹೂವು ಬರಲ್ಲ. ಬಂದರೂ ಕೂಡ ಅದು ತುಂಬ ಅನ್ಹೆಲ್ದಿ ಆಗಿರುತ್ತೆ, ದೊಡ್ಡದಾಗಿ ಹೆಲ್ದಿಯಾಗಿ ಹೂ ಬರಲ್ಲ. ನೋಡಿ, ಇಲ್ಲಿ ನಾನು ಕಟ್ ಮಾಡಿದ್ದೀನಿ, ಇಲ್ಲಿ ಎರಡು ಬ್ರಾಂಚಸ್ ಬಂದಿದೆ, ಅದರಲ್ಲಿ ಪ್ರತಿಯೊಂದರಲ್ಲೂ ಒಂದೊಂದು ಮಗ್ ಮೊಗ್ಗಿದೆ. ಸೊ ನಾನು ಹೇಳ್ತಾ ಇದ್ದೆ, ನರ್ಸರಿಯಿಂದ ತಂದ ತಕ್ಷಣ ಹೂಗಳನ್ನು ಕಟ್ ಮಾಡಿದ ನಂತರ ಅದರ ಸ್ಟ್ರೆಸ್ ಸ್ವಲ್ಪ ಕಡಿಮೆ ಆಗುತ್ತೆ. ಆವಾಗ ನಾವೇನು ಮಾಡಬೇಕು, ಅದರಲ್ಲಿರುವಂಥ ಹೂಗಳನ್ನು ತೆಗೆದ ನಂತರ ಸ್ವಲ್ಪ ಫರ್ಟಿಲೈಸರ್ ಆಗಿರ್ಬೋದು, ಏನಾದರೂ ಲಿಕ್ವಿಡ್ ಆಗಿರ್ಬೋದು, ನಾವು ಕೊಟ್ಟ ನಂತರ ಆ ಗಿಡ ಮತ್ತೆ ರಿಕವರ್ ಆಗುತ್ತೆ, ಮತ್ತೆ ಹೊಸ ಹೊಸ ಬ್ರಾಂಚಸನ್ನು ಪ್ರೊಡ್ಯೂಸ್ ಮಾಡುತ್ತೆ. ಅದರಲ್ಲಿ ಬರುವಂಥ ಹೂಗಳು ಕೂಡ ಹೆಲ್ದಿಯಾಗಿರುತ್ತೆ. ಆದರೆ ನೀವು ಹೂವು ಚೆನ್ನಾಗಿದೆ, ಅದನ್ನು ಕಟ್ ಮಾಡೋದಕ್ಕೆ ಮನಸ್ಸಾಗ್ತಾ ಇಲ್ಲ, ಹಾಗೆ ಇಟ್ಟರೆ ಅಂತಂದರೆ ಆ ಗಿಡ ಸ್ವಲ್ಪ ದಿನ ಏನೋ ಚೆನ್ನಾಗಿ ಗ್ರೋ ಆಗುತ್ತೆ. ಆದರೆ ನಂತರ ಏನಾಗುತ್ತೆ ಅಂತಂದರೆ ಅದು ಕಂಪ್ಲೀಟಾಗಿ ಡಲ್ ಆಗಿ ಹೋಗ್ಬಿಡತ್ತೆ. ಅದರಲ್ಲಿ ಯಾವುದೇ ರೀತಿ ಗ್ರೋತ್ ನಿಮಗೆ ಚೆನ್ನಾಗಿ ಕಾಣಿಸಲ್ಲ, ಗಿಡ ತುಂಬ ಸ್ಲೋ ಆಗಿ ಗ್ರೋ ಆಗುತ್ತೆ. ಹಾಗಾಗಿ ದಯವಿಟ್ಟು ನರ್ಸರಿಯಿಂದ ತಂದ ನಂತರ ಸಾಧ್ಯವಾದಷ್ಟು ಗುಲಾಬಿ ಗಿಡಗಳನ್ನು ತಂದ ನಂತರ ಅದರಲ್ಲಿರುವಂಥ ಹೂಗಳನ್ನು ಸಾಧ್ಯವಾದಷ್ಟು ರಿಮೂವ್ ಮಾಡಿ ತೆಗೆದಾಕ್ಬಿಡಿ. ಇದರಿಂದ ನಿಮ್ಮ ಗಿಡಗಳಿಗೂ ಒಳ್ಳೇದು ಒಳ್ಳೆಯದು, ನೀವು ತಂದ ನಂತರ ನೀವು ಮುಂದೆ ಅದನ್ನು ನೋಡಿ ಬೇಜಾರಾಗೋದು ತಪ್ಪುತ್ತೆ.
ನೋಡಿ, ಇಲ್ಲೂ ಕೂಡ ಅಷ್ಟೇ ನಾನು ಐದು ಎಲೆಗಳ ಟಿಪ್ ಹತ್ರ ಕಟ್ ಮಾಡಿದ್ದೀನಿ. ನೋಡಿ, ಆ ಬ್ರಾಂಚ್ ಎಷ್ಟು ಹೆಲ್ದಿಯಾಗಿದೆ, ಎಷ್ಟು ದೊಡ್ಡದಾಗಿ ಬಂದಿದೆ, ಅದರಲ್ಲಿ ಮೊಗ್ಗು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ದೇಸಿ ವೆರೈಟಿಯ ಗುಲಾಬಿ ಹೂವು. ನೆಕ್ಸ್ಟ್ ಪ್ರೂನಿಂಗ್ ಮಾಡಿದ ನಂತರ ಗಿಡಗಳನ್ನು ನೆಟ್ಟ ನಂತರ ಇವಾಗ ಕಂಪಲ್ಸರಿ ನೀವು ನೀರನ್ನು ಸ್ಪ್ರೇ ಮಾಡಲೇಬೇಕು. ಸಾಧ್ಯವಾದಷ್ಟು ಮಾರ್ನಿಂಗ್ ಟೈಮಲ್ಲಿ ಮಾಡಿ, ಐದು ಗಂಟೆ ನಂತರ ಸಾಯಂಕಾಲ ಸ್ಪ್ರೇ ಮಾಡಬೇಡಿ. ಯಾಕಂತಂದರೆ ಮಂಜು ಕೂಡ ತುಂಬ ಬೀಳ್ತಾ ಇರೋದ್ರಿಂದ ಗಿಡಗಳ ಮೇಲೆ ಕಂಟಿನ್ಯೂಯಸ್ ಮಾಯಿಶ್ಚರ್ ಇದ್ದರೆ ಅಲ್ಲಿ ಫಂಗಸ್ ಕೂಡ ತುಂಬ ಬೇಗ ಬಂದುಬಿಡುತ್ತೆ. ಇನ್ನೊಂದೇನು ಅಂತಂದರೆ ಸ್ಪ್ರೇ ಮಾಡೋದ್ರಿಂದ ಗುಲಾಬಿ ಗಿಡದ ಈ ಬ್ರಾಂಚಸ್ ಏನಿರುತ್ತಲ್ಲ ಎಷ್ಟು ಸಾಫ್ಟ್ ಆಗಿರುತ್ತೋ ಅಷ್ಟು ಹೆಲ್ದಿ ಹೆಲ್ದಿ ಬ್ರಾಂಚಸ್ ಅದ್ರ ಮೇಲೆ ಬರುತ್ತೆ. ನೀವು ನೀರನ್ನು ಸ್ಪ್ರೇ ಮಾಡದೆ ಹೋದರೆ ಆ ಗಿಡಗಳಲ್ಲಿರುವಂಥ ಟೊಂಗೆಗಳೇನಾಗುತ್ತೆ ಅಂತಂದರೆ ಒಣಗುತ್ತೆ. ಒಣಗಿದ ನಂತರ ಅದರಲ್ಲಿ ಬರ್ತಿರುವಂಥ ಚಿಗುರು ಕೂಡ ಕಂಪ್ಲೀಟಾಗಿ ಒಣಗೋಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಮಾಯಿಶ್ಚರನ್ನು ನಾವು ಮೇಂಟೈನ್ ಮಾಡಬೇಕು, ಗಿಡದ ಮೇಲಾಗಿರ್ಬೋದು ಮಣ್ಣಿಲಾಗಿರ್ಬೋದು. ಸೊ ನೆಕ್ಸ್ಟ್ ಬಂದು ನಾವಿಲ್ಲಿ ಫರ್ಟಿಲೈಸರ್ ಯಾವುದು ಅನ್ನೋದನ್ನು ನೋಡೋಣ. ನೋಡಿ, ನಾನಿಲ್ಲಿ ನಾರ್ಮಲ್ ಒಂದು ಲೀಟರ್ ನೀರನ್ನು ತೊಗೊಂಡಿದ್ದೀನಿ, ಅದರಲ್ಲಿ ಕಾಫಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕುವುದರ ಉದ್ದೇಶ ಏನು ಅಂತಂದರೆ ಇದರಲ್ಲಿ ಟ್ಯಾನಿಕ್ ಆ್ಯಸಿಡ್ ಇದೆ, ಇದನ್ನು ಮಣ್ಣಿನಲ್ಲಿ ಕೊಡೋದ್ರಿಂದ ಆ್ಯಸಿಡಿಕ್ ಲೆವೆಲ್ ಚೆನ್ನಾಗಿರುತ್ತೆ, ಇದೆಲ್ಲ ನಿಮಗೆ ಗೊತ್ತೇ ಇದೆ. ಆದರೆ ಇದನ್ನು ಎಲೆಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಎಲೆಗಳಿಗೆ ಒಂದು ರೀತಿ ಶೈನಿಂಗೇ ಬೇರೆ ಬರುತ್ತೆ. ಆ ಎಲೆಗಳು ತುಂಬ ಹೆಲ್ದಿಯಾಗಿ ಗ್ರೋ ಆಗುತ್ತೆ. ಅದರಲ್ಲಿ ಏನಾದರೂ ಈ ಎಲೆಗಳ ಮೇಲೆ ಒಂದು ಪಿಗ್ಮೆಂಟ್ ಇರುತ್ತೆ, ಆ ಪಿಗ್ಮೆಂಟೇಷನ್ ಏನಾಗುತ್ತೆ ಅಂತಂದರೆ ಚೆನ್ನಾಗಾಗತ್ತೆ. ಎಲೆಗಳು ಹೆಚ್ಚೆಚ್ಚು ಆಹಾರವನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ನಾನಿಲ್ಲಿ ಒಂದು ಚಮಚದಷ್ಟು ಎಪ್ಸಮ್ ಸಾಲ್ಟನ್ನು ತಗೊಳ್ತಾ ಇದ್ದೀನಿ. ಇದು ಏನು ಮಾಡುತ್ತೆ ಅಂತಂದರೆ ಪತ್ರ ಹರಿತು ಅನ್ನುವಂಥ ಒಂದು ಏನು ಅಂಶ ಇರುತ್ತಲ್ಲ ಎಲೆಗಳಲ್ಲಿ, ಅದನ್ನು ಹೆಚ್ಚು ಹೆಚ್ಚು ಪ್ರಮೋಟ್ ಮಾಡುತ್ತೆ ಹಾಗೂ ಗಿಡದಲ್ಲಿ ಎಲೆಗಳು ಚೆನ್ನಾಗಿ ಹೆಲ್ದಿಯಾಗಿ ಗ್ರೋ ಆಗೋದಕ್ಕೆ ಸಹಾಯ ಮಾಡುತ್ತೆ ಹಾಗೂ ಹೂಗಳು ಕೂಡ ದೊಡ್ಡದಾಗಿ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ನೋಡಿ, ಅದನ್ನು ಎರಡನ್ನೂ ನೀವು ನೀರಿನಲ್ಲಿ ಹಾಕಿ ಡೈಲ್ಯೂಟ್ ಮಾಡಿ ಒಂದು ಹತ್ತು ನಿಮಿಷ ಇಡಿ, ಯಾಕಂದರೆ epsom salt ಕರಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನೋಡಿ, ನಾನು ಕೂಡ ಇದನ್ನು ರಿಪೋರ್ಟ್ ಮಾಡಿದ್ದೀನಿ. ಅದರಲ್ಲಿರುವಂಥ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗೆದ ನಂತರ ನೋಡಿ ಅದರಲ್ಲಿ ಎಷ್ಟು ಚೆನ್ನಾಗಿ ನೋಡ್ಸ್ ಅಂದರೆ ಗ್ರೋತ್ ಹಾರ್ಮೋನ್ಸ್ ಕಾಣಿಸ್ತಾ ಇದೆ. ಇದನ್ನು ನೀವು ಕಟ್ ಮಾಡಿ ತೆಗೆದೇ ಹೋದರೆ ಅವೇನಾಗುತ್ತೆ ಅಂತಂದರೆ ಮೇಲೆ ಹೂಗಳಿಗೆ ಪ್ರೋ ಫರ್ಟಿಲೈಸರನ್ನು ಸಪ್ಲೈ ಮಾಡ್ತಾ ಹೋಗುತ್ತೆ, ಕೆಳಗಡೆ ಇರುವಂಥ ಗ್ರೋತ್ ಏನಾಗುತ್ತೆ ಅಲ್ಲೇ ಒಣಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಸಾಧ್ಯವಾದಷ್ಟು ಅದರಲ್ಲಿರುವಂಥ ಹೂಗಳನ್ನು ರಿಮೂವ್ ಮಾಡಿ ತೆಗೆದುಬಿಡಿ. ಬೇಜಾರಾಗತ್ತೆ, ಆದರೆ ಮುಂದೆ ಅದರಲ್ಲಿರುವಂಥ ಹೂಗಳನ್ನು ಮುಂದೆ ಬರುವಂಥ ಗ್ರೋತನ್ನು ನಿಮ್ಗೆ ನೋಡಿದ ತಕ್ಷಣ ನಿಮಗೆ ಖಂಡಿತ ಖುಷಿಯಾಗತ್ತೆ. ಸೊ ಆ ಖುಷಿಗೋಸ್ಕರ ಇವಾಗ ಸ್ವಲ್ಪ ನಾವೇನು ಮಾಡಬೇಕು, ತ್ಯಾಗ ಮಾಡಲೇಬೇಕು. ಸೊ ನೋಡಿ, ಹತ್ತು ನಿಮಿಷದ ನಂತರ ಕಂಪ್ಲೀಟಾಗಿ ಅದರಲ್ಲಿ epsom salt ಡೈಲ್ಯೂಟ್ ಆಗಿಬಿಟ್ಟಿದೆ. ಇದನ್ನು ಏನು ಮಾಡಬೇಕು, ಅರ್ಧ ನೀರಿಗೆ ಅರ್ಧ ಈ ಒಂದು ಲಿಕ್ವಿಡನ್ನು ಹಾಕ್ಕೊಳ್ಬೇಕು. ಕಂಪ್ಲೀಟಾಗಿ ಇದೇ ರೀತಿ ಸ್ಟ್ರಾಂಗ್ ಆಗಿದೆ. ಸೊ ಹಾಗಾಗಿ ಆ ಏನು ಫರ್ಟಿಲೈಸರ್ ರೆಡಿಯಾಗಿದೆ ಅಲ್ಲ, ಅದನ್ನು ಹಾಗೆ ಸ್ಪ್ರೇ ಮಾಡೋಕ್ಕೆ ಹೋಗ್ಬೇಡಿ, ಅದನ್ನು ಇನ್ನೊಂದು ಸ್ವಲ್ಪ ಡೈಲ್ಯೂಟ್ ಮಾಡ್ಕೊಳ್ಳಿ. ಒಂದು ಲೀಟರ್ ನೀರಿದ್ದರೆ ಅದರಲ್ಲಿ ಮತ್ತೊಂದು ಲೀಟರ್ ನೀರು ಹಾಕಿ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿ, ನಾನಿಲ್ಲಿ ಅರ್ಧ ನೀರಿಗೆ ಮತ್ತರ್ಧ ಫರ್ಟಿಲೈಸರನ್ನು ಹಾಕ್ಕೊಂಡ್ಬಿಟ್ಟು ಗಿಡದ ಪ್ರತಿಯೊಂದು ಭಾಗದಲ್ಲೂ ಮೊಗ್ಗಿನ ಮೇಲೆ, ಎಲೆಗಳ ಮೇಲೆ ನೀವೇನು ಮಾಡಬೇಕು, ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಇದರಲ್ಲಿ epsom salt ಹಾಕಿರೋದ್ರಿಂದ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಎಲೆಗಳಲ್ಲಿ ಶೈನಿಂಗ್ ಇಲ್ಲ, ಎಲೆಗಳು ಹಸಿರಾಗಿಲ್ಲ, ಎಲೆಗಳಲ್ಲೆಲ್ಲ ಹಳದಿ ಆಗ್ತಾ ಇದೆ ಅನ್ನೋದಾದರೆ ಈ ಒಂದು ಲಿಕ್ವಿಡನ್ನು ನೀವು ಸ್ಪ್ರೇ ಮಾಡೋದ್ರಿಂದ ಗಿಡಗಳು ಹೆಲ್ದಿ ಆಗುತ್ತೆ. ಅಷ್ಟೇ ಅಲ್ಲ, ಬರುವಂಥ ಬ್ರಾಂಚಸ್ ಕೂಡ ತುಂಬ ಹೆಲ್ದಿಯಾಗಿ ಬರುತ್ತೆ. ಯಾಕಂತಂದರೆ ಈ epsom salt ಗಿಡಗಳಲ್ಲಿ ಬರುವಂಥ ಫಂಗಲ್ ಡಿಸೀಸನ್ನು ಕಂಟ್ರೋಲ್ ಇಡುತ್ತೆ. ಜೊತೆಗೆ ಗಿಡಗಳಲ್ಲಿ ಬರ್ತಿರುವಂಥ ಹೂಗಳ ಒಂದು ಸ್ಟ್ರೆಂತನ್ನು ಇಂಪ್ರೂವ್ ಮಾಡುತ್ತೆ. ಗಿಡಗಳಲ್ಲಿ ಹೂಗಳು ಸಂಪೂರ್ಣವಾಗಿ ಅರಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ಬೇರುಗಳು ನಾವು ಹಾಕುವಂಥ ಫರ್ಟಿಲೈಸರನ್ನು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹೂಗಳು ದೊಡ್ಡದಾಗಿ ಅರಳೋದಕ್ಕೆ ಇದು ಪ್ರಮೋಟ್ ಮಾಡುತ್ತೆ. ಹೊಸ ಚಿಗುರು ಚೆನ್ನಾಗಿ ಹೆಲ್ದಿಯಾಗಿ ಬರೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನಿಮ್ಗೆ ಹೇಳ್ತಾ ಬರ್ತಾ ಇರ್ತೀನಿ, epsom salt ನ್ನು ಸಾಧ್ಯವಾದಷ್ಟು ಅಟ್ಲೀಸ್ಟ್ ಇಪ್ಪತ್ತು ದಿನಕ್ಕೊಮ್ಮೆ ಆದರೂ ಒಂದು ಲೀಟರ್ ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಸ್ಪ್ರೇ ಮಾಡ್ತಾ ಇರಿ ಅಂತ. ನೋಡಿ, ಈ ರೀತಿ ಕಂಪ್ಲೀಟ್ ಎಲ್ಲ ಭಾಗಗಳಿಗೆ ಸ್ಪ್ರೇ ಮಾಡಿದ ನಂತರ ಉಳಿದಿರುವಂಥ ಫರ್ಟಿಲೈಸರನ್ನು ನೀವು ಮಣ್ಣಿನಲ್ಲೂ ಕೊಡೋದ್ರಿಂದ ರೂಟ್ಸ್ ಡೆವಲಪ್ಮೆಂಟ್ ಆಗುತ್ತೆ. ರೂಟ್ಸ್ ಏನು ಮಾಡುತ್ತೆ, ಹಾಕಿರುವಂಥ ಫರ್ಟಿಲೈಸರನ್ನು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಒಂದು ಕ್ವಿಕ್ಕಾಗಿ ಇನ್ಸ್ಟಂಟಾಗಿ ಒಂದು ಹತ್ತು ನಿಮಿಷದಲ್ಲಿ ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಈ ಫರ್ಟಿಲೈಸರ್ ಮಣ್ಣಿನಲ್ಲಿ ಹಾಕಬೇಕಾದ್ರೆ ಸ್ವಲ್ಪ ಮಣ್ಣನ್ನು ಮಣ್ಣನ್ನು ಲೂಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಡ್ರೈ ಆಗಿರುವಂಥ ಮಣ್ಣಿನಲ್ಲಿ ಫರ್ಟಿಲೈಸರ್ ಕೊಡಿ. ಇದರಿಂದ ಬೇರುಗಳು ತುಂಬ ಬೇಗ ಹೀರ್ಕೊಳ್ಳುತ್ತೆ. ತುಂಬ ಹಸಿಯಾಗಿರುವಂಥ ಮಣ್ಣಿನಲ್ಲಿ ಹಾಕಬೇಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ಹೇಳೋದನ್ನು ಮರಿಬೇಡಿ. ಆ್ಯಂಡ್ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye. Happy gardening. Stay connected.